ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಂತಾಮಣಿ ತಾಲೂಕಿನ ಕೈವಾರ ಹೋಬಳಿ ಹಿರೇಕೆಡಗೇನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವಂತಹ ಮಾದರಕಲ್ಲು ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘದ ನಿರ್ದೇಶಕರ ಸ್ಥಾನಗಳಿಗೆ ಚುನಾವಣೆಯನ್ನು ನಡೆಸಲಾಯಿತು. ಚುನಾವಣೆಯಲ್ಲಿ ಅಧ್ಯಕ್ಷರ ಸ್ಥಾನಕ್ಕೆ ಬಿ ರವಿ ಹಾಗೂ ಉಪಾಧ್ಯಕ್ಷರ ಸ್ಥಾನಕ್ಕೆ ಎಂಸಿ ನಟರಾಜ್ ಎಂಬುವರು ನಾಮಪತ್ರವನ್ನು ಸಲ್ಲಿಸಿದ್ದು, ಬೇರೆ ಯಾರೂ ಕೂಡ ನಾಮಪತ್ರ ಸಲ್ಲಿಸದ ಹಿನ್ನೆಲೆಯಲ್ಲಿ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರನ್ನ ಅವಿರೋಧವಾಗಿ ಆಯ್ಕೆ ಮಾಡಲಾಗಿದೆ ಎಂದು ಚುನಾವಣಾ ಅಧಿಕಾರಿ ಶ್ರೀನಿವಾಸ ರೆಡ್ಡಿ ಅವರು ಘೋಷಣೆ ಮಾಡಿದರು. ಈ ಸಂದರ್ಭದಲ್ಲಿ ನಿರ್ದೇಶಕರು ಗೋವಿಂದಪ್ಪ, ವೆಂಕಟೇಶಪ್ಪ, ಗೋಪಾಲಪ್ಪ, ಎಂ ಕೃಷ್ಣಪ್ಪ, ನರಸಿಂಹಪ್ಪ, ನಾರಾಯಣಸ್ವಾಮಿ ಸೇರಿದಂತೆ ಹಲವರು ಜನರು ಹಾಜರಾಗಿದ್ದರು.
ರವಿ ಬಿ ಆದ ನಾನು ಅಧ್ಯಕ್ಷರಾಗಿ ಮಾದಕಲ್ಲು ಗ್ರಾಮದ ಹಾಲು ಉತ್ಪಾದಕ ಸಂಘದ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದೀವಿ. ಮುಂದೆ ಒಳ್ಳೆಯ ರೀತಿಯಲ್ಲಿ ನಮ್ಮ ಡೈರಿಯನ್ನು ಮುನ್ನಡೆಸ್ಕೊಂಡು ಹೋಗ್ತೀವಿ. ಎಲ್ಲರ ಸಹಕಾರ, ನಮ್ಮ ಡೈರೆಕ್ಟರ್ ಸರ್ಕಾರ ಸಹಕಾರದೊಂದಿಗೆ ಮುಂದೆ ನಡೆಸ್ಕೊಂಡು ಹೋಗ್ತೀವಿ ಅಂತ ಹೇಳ್ತಾ ನಮ್ಮ ಮಾತು ಮುಗಿಸ್ತೀನಿ.
ಚಿಂತಾಮಣಿ ತಾಲೂಕು ಮಾದಕಲ್ ಗ್ರಾಮದಲ್ಲಿ ಹಾಲು ಉತ್ಪಾದಕ ಸಹಕಾರ ಸಂಘಕ್ಕೆ ಹೊಸದಾಗಿ ಆಯ್ಕೆಯಾಗಿರುವ ಕಮಿಟಿಯಲ್ಲಿ ಈ ದಿನ ಅಂದರೆ ಇಪ್ಪತ್ನಾಲ್ಕು ಒಂದು ಎರಡ್ ಸಾವಿರದ ನಾಲ್ಕರಲ್ಲಿ ಆಯ್ಕೆಯಾಗಿರ್ತಕ್ಕಂಥ ನಿರ್ದೇಶಕರೆಲ್ಲ ಸೇರಿ ಅವರ ಮುಖಾಂತರ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರನ್ನ ನೇಮಕ ಮಾಡಿ ಈ ದಿನ ಈ ಎಲ್ಲರೂ ಸೇರಿ ಕಮಿಟಿಯು ಮುಂದೆ ಹಾಲು ಉತ್ಪಾದಕ ಸಹಕಾರ ಸಂಘದಿಂದ ರೈತರಿಗೆ ಹಾಲು ಹಾಕ್ತಕ್ಕಂಥ ಗ್ರಾಹಕರಿಗೆ ಆದಷ್ಟು ಅವ್ರಿಗೆ ಒಳ್ಳೆಯ ಅನುಕೂಲ ಮಾಡಿಕೊಡ್ಬೇಕು, ಅವ್ರಿಗೆ ಉತ್ಪ ಪ್ರೋತ್ಸಾಹ ಕೊಡಬೇಕು ಎಂಬುದಾಗಿ ಮುಂದೆ ಚರ್ಚೆ ತೀರ್ಮಾನ ಮಾಡುತ್ತೇವೆ ಎಂಬುದಾಗಿ ತಿಳಿಸುತ್ತೇವೆ.
ಅಣ್ಣಪ್ಪ ಆದ ನಾನು ಹದಿನೇಳು ಒಂದು ಎರಡು ಎರಡು ಸಾವಿರದ ಇಪ್ಪತ್ತ ನಾಲ್ಕರ ಚುನಾವಣೆಯಲ್ಲಿ ನಿರ್ದೇಶಕರಾಗಿ ಚುನಾಯಿತ ಚುನಾಯಿತರಾಗಿರ್ತೇವೆ. ನಮ್ಮ ಮಾದಕಲ್ ಗ್ರಾಮದಲ್ಲಿ ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ಡೈರಿ ಅಂದರೆ ನಮ್ಮ ಹಾಲು ಉತ್ಪಾದಕರ ಸಹಕಾರ ಸಂಘ ಪ್ರಾರಂಭ ಆಗಿ ಇದುವರೆಗೂ ಒಂದು ಚುನಾವಣೆ ನಡೆದಿರಲಿಲ್ಲ. ಎಲ್ಲ ಯುನಾನಿಮಸ್ ಆಗಿ ನೇಮಕ ಆಗ್ತಿದ್ರು. ಕೆಲವು ಕಾರಣಾಂತರಗಳಿಂದ ಈ ಸತಿ ಚುನಾಯಿತ ಚುನಾವಣೆ ನಡೆದು ಆಯ್ತಾ, ಯಾವುದೋ ಒಂದು ರೀತಿಯಲ್ಲಿ ಒಂದಷ್ಟು ಏನು ಹನ್ನೊ ಹನ್ನೆರಡು ಜನ ನಾವು ನೇಮಕ ಆಗಿದ್ವಿ ಇಪ್ಪತ್ನಾಲ್ಕು ಜನರಲ್ಲಿ. ಅದರಲ್ಲಿ ಒಂಬತ್ತು ಜನ ಒಂದು ಪಕ್ಷದವರು, ಇನ್ನು ಮೂರು ಜನ ಒಂದು ಪಕ್ಷದವರು ಅಂತ ಹೇಳ್ಬಿಟ್ಟು ಅಂದ್ಕೊಂಡಿದ್ರು. ಆ ಪಕ್ಷ ಭೇದವನ್ನು ಮರೆತು ಬಿಟ್ಟು ನಾವು ಮುಂದೆ ಆಗ್ತಕ್ಕಂಥ ಡೆವಲಪ್ಮೆಂಟ್ಸ್ ಏನಿದೆ ನಮ್ಮ ಸಹಕಾರ ಸಂಘದಿಂದ, ಸಹಕಾರ ಸಂಘಕ್ಕೋಸ್ಕರಾಗಿ ಆ ಒಂದು ನಾವು ತಗೊಂಬರೋದಲ್ಲ. ಮುಂದೆ ಈ ಹಾಲು ಉತ್ಪಾದಕರಿಗೆ ಆದಷ್ಟು ನಮ್ಮ ಕೈಯಲ್ಲಿ ಆದಷ್ಟು ಮಟ್ಟಕ್ಕೆ ನಾವು ಏನು ಬೇಕೋ ಒಂದು ಅನುಕೂಲ ಆಗುವ ರೀತಿಯಲ್ಲಿ ನಾವು ದುಡಿತೀವಿ ಅಂತ ಹೇಳ್ಬಿಟ್ಟು ಪ್ರಮಾಣ ಮಾಡಿ ಹೇಳ್ತಾ ಇದ್ದೀವಿ.
ಉತ್ಪಾದಕರ ಸಹಕಾರ ಸಂಘ ನಿಯಮಿತ, ಚಿಂತಾಮಣಿ ತಾಲೂಕು, ಚಿಕ್ಕಬಳ್ಳಾಪುರ ಜಿಲ್ಲೆ. ಮುಂದಿನ ಐದು ಈ ಸಂಘದ ಮುಂದಿನ ಐದು ವರ್ಷಗಳವರೆಗಿನ ಚುನಾವಣೆ, ನಿರ್ದೇಶಕರ ಚುನಾವಣೆ ಈ ಹಿಂದೆ ನಡೆದಿದ್ದು, ಹನ್ನೆರಡು ನಿರ್ದೇಶಕರು ಈ ದಿನ ದಿನಾಂಕ ಇಪ್ಪತ್ನಾಲ್ಕು ಇವರು ಅಧ್ಯಕ್ಷ ಸ್ಥಾನಕ್ಕೆ ಅಂದ್ರೆ ಮಾದರಕಲ್ಲು ಹಾಲು ಇದೇ ಸಂಘದ ಮುಂದಿನ ಐದು ವರ್ಷಗಳವರೆಗಿನ ಉಪಾಧ್ಯಕ್ಷರಾಗಿ Nataraj M C son of Chennappa.